ಎಲ್ರಿಗೂ ನಮಸ್ಕಾರ, welcome back to my channel. Anjaneya Swami ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ ಇವತ್ತಿನ ವಿಡಿಯೋನ ಆರಂಭ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದೊಳಗೆ ನಾನು ಒಬ್ಬ ವ್ಯಕ್ತಿಗೆ ರಾಮಚರಿತ ಮಾನಸದ ಒಂದು ಚೌಪಾಯವನ್ನು ಪಠನೆ ಮಾಡಿದಾಗ ಆತನಿಗೆ ಕೋಟಿಗಟ್ಟಲೆ ಹಣ ಯಾವ ರೀತಿ ಸಿಕ್ಕಿದೆ ಅಂತ ಇವತ್ತಿನ ವಿಡಿಯೋದೊಳಗೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ನೀವು ಈ ಒಂದು ಚೌಪಾಯವನ್ನು ನಾನು ಮುಂದೆ ಹೇಳ್ತೀನಿ. ಆ ಒಂದು ಚೌಪಾಯವನ್ನು ನೀವು ಹೇಳಿದ್ದೇ ಆದರೆ, ಮಂತ್ರವನ್ನು ಹೇಳಿದ್ದೇ ಆದರೆ ಖಂಡಿತವಾಗ್ಲೂ ನಿಮಗೆ ಯಾವುದೇ ಆರ್ಥಿಕ ಸಮಸ್ಯೆ ಇದ್ದರೂ ಕೂಡ ಅಥವಾ ನಿಮಗೆ ತುಂಬಾ ಸಾಲ ಇದ್ದರೂ ಕೂಡ ಈ ಒಂದು ಮಂತ್ರವನ್ನು ಹೇಳಿ ನೋಡಿ, ಖಂಡಿತವಾಗ್ಲೂ ಏಳೇ ದಿನದಲ್ಲಿ ನಿಮಗೆ ಇದರ ಒಂದು ಲಾಭ ನಿಮಗೆ ದೊರಕುತ್ತೆ. ಯಾಕಂದರೆ ಇದು ಒಬ್ಬ ವ್ಯಕ್ತಿ ಕೇವಲ ಏಳೇ ದಿನದಲ್ಲಿ ಅವರಿಗೆ ರಾಮಚರಿತ ಮಾನಸದ ಈ ಒಂದು ಮಂತ್ರವನ್ನು ಹೇಳಿದ್ದಕ್ಕೆ ಅವರಿಗೆ ಕೋಟಿಗಟ್ಟಲೆ ಲಾಭ ಆಗಿದೆ. ಅದು ಹೇಗೆ ಲಾಭ ಆಗಿದೆ ಅಂತ ಇವತ್ತಿನ ವಿಡಿಯೋದೊಳಗೆ ತಿಳಿಸ್ಕೊಡ್ತೀನಿ. ಈ ರಾಮಚರಿತ ಮಾನಸದ ಒಂದು ರಾಮಚರಿತ ಮಾನಸವು ತನ್ನಲ್ಲಿಯೇ ತಾನು ಒಂದು ತುಂಬಾ ದೊಡ್ಡದಾದಂಥ ಒಂದು ಸಾಗರನೇ ಆಗಿದೆ. ಇವುಗಳ ಪ್ರಯೋಗವನ್ನು ಮಾಡಿ ನಮ್ಮ ಜೀವನದಲ್ಲಿ ನಡೆಯುವಂತಹ ಪ್ರತಿಯೊಂದು ಸಮಸ್ಯೆಗಳನ್ನು ನಾವು ಪರಿಹಾರವನ್ನು ಮಾಡ್ಕೋಬಹುದು. ಇವು ರಾಮಚರಿತ ಮಾನಸದಲ್ಲಿ ಬರುವಂಥ ಕೆಲವು ಚೌಪಾಯಿಗಳನ್ನು ನಾವು ಓದೋ ಮುಖಾಂತರ ನಮ್ಮ ಏನೇ ಸಮಸ್ಯೆ ಇದ್ದರೂ ಕೂಡ ಅದು ಪರಿಹಾರ ಅಲ್ಲೇ ಸಿಕ್ಕೇ ಸಿಗುತ್ತೆ. ಅದಕ್ಕೆ ಯಾವುದೇ ಸಮಸ್ಯೆ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಅದಕ್ಕೇನಾದರೂ ಪ ಸೊಲ್ಯೂಷನ್ ಇದ್ದರೆ ಮಂತ್ರಗಳ ಮುಖಾಂತರ ನಾನು ಈ ವಿಡಿಯೋದೊಳಗೆ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಆನಂತರ ನಾನಿವಾಗ ಈ ಹನುಮಂತನ ಮುಖ್ಯ ಪ್ರಾಣ ಶ್ರೀರಾಮರ ಈ ಸಾಲುಗಳನ್ನು ಓದಿ ಕೋಟಿಗಟ್ಟಲೆ ಹಣ ಯಾವ ರೀತಿ ಸಂಪಾದನೆ ಮಾಡಿದರು ಅಂದರೆ, ಅವರು ಒಬ್ಬ ವ್ಯಾಪಾರಸ್ಥರು ಅಂದರೆ ಬಿಸ್ನೆಸ್ ಮ್ಯಾನ್ ಆಗಿದ್ದರಿಂದ ಅವರು ಕಂಪನಿ ಒಂದು ತುಂಬಾ ಲಾಸ್ ಆಗಿದ್ದರಿಂದ ಈ ಒಂದು ಶ್ರೀರಾಮರ ಈ ಒಂದು ರಾಮಚರಿತ ಮಾನಸದ ಈ ಒಂದು ಚೌಪಾಯವನ್ನು ಪಠನೆ ಮಾಡಿದಾಗ ಕೇವಲ ಏಳು ದಿನ ಶ್ರದ್ಧಾಭಕ್ತಿಯಿಂದ ಈ ಒಂದು ಚೌಪಾಯವನ್ನು ಪಠನೆ ಮಾಡಿದಾಗ ಅವರಿಗೆ ಏಳೇ ದಿನದಲ್ಲಿ ಕೋಟಿಗಟ್ಟಲೆ ಲಾಭ ಆಗಿದೆ. ಅವರ ಬಿಸ್ನೆಸ್ ಒಂದು ಅವರ ಬಿಸ್ನೆಸ್ಸು ಕಡಿಮೆ ಆಗ್ತಾ ಹೋದಾಗೆಲ್ಲ ಆನಂತರ ಈ ಒಂದು ಪಠಣೆಯಿಂದ ಅವರಿಗೆ ಆರ್ಥಿಕ ಲಾಭವನ್ನು ತಂದುಕೊಟ್ಟಿದೆ, ಕೋಟಿಗಟ್ಟಲೆ ಹಣವನ್ನು ಅವರಿಗೆ ತಂದುಕೊಟ್ಟಿದೆ. ಈ ರಾಮಚರಿತ ಮಾನಸದ ಪ್ರತಿಯೊಂದು ಸಾಲುಗಳಿಗೂ ಎಷ್ಟು ಮಹತ್ವ ಇದೆ ಅಂದರೆ ಸಾಕ್ಷಾತ್ ಪರಶಿವನೇ ಕೂಡ ಆ ಒಂದು ರಾಮಚರಿತ ಮಾನಸಕ್ಕೆ ಗೌರವವನ್ನು ಕೊಡ್ತಾರೆ. ಇದನ್ನು ಯಾರಾದರೂ ಯಾವಾಗಾದರೂ ಈ ಒಂದು ಪಠಣೆಯನ್ನು ಮಾಡಬಹುದು. ಇದಕ್ಕೆ ಇಲ್ಲೇ ಮಾಡಬೇಕು, ಅವಾಗ ಬೆಳಗ್ಗೆನೇ ಮಾಡಬೇಕು, ಸಾಯಂಕಾಲನೇ ಮಾಡಬೇಕು ಅಂತ ಏನಿಲ್ಲ. ನೀವು ಯಾವಾಗ ಸಾಯಮ ಸಮಯ ಇರುತ್ತೆ ನೋಡಿ, ಆ ಸಮಯದಲ್ಲಿ ಈ ಒಂದು ಪಠಣೆಯನ್ನು ಮಾಡಬಹುದು. ನಂತರ ಹೆಣ್ಮಕ್ಳು ಮಾಡ್ಬೋದು, ಗಂಡು ಮಕ್ಕಳು ಮಾಡ್ಬೋದು. ನಿಮ್ಗೆ ಏನೇ ಆರ್ಥಿಕ ಸಮಸ್ಯೆ ಇದ್ದರೂ ಕೂಡ ಈ ಒಂದು ಪಠಣೆಯನ್ನು ಮಾಡೋ ಮುಖಾಂತರ ನಿಮ್ಮ ಎಲ್ಲ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ. ಆನಂತರ ಈ ಮಂತ್ರ ಯಾವ ರೀತಿ ಇದೆ ಅಂತ ತಿಳಿಸ್ಕೊಡ್ತೀನಿ. ಈ ಮಂತ್ರವನ್ನು ನೀವು ಒಂದು ಬುಕ್ಕಿನಲ್ಲಿ ಬರೆದಿಟ್ಕೊಂಡು ಪ್ರತಿನಿತ್ಯ ಹೇಳ್ತಾ ಬನ್ನಿ, ಖಂಡಿತವಾಗ್ಲೂ ನಿಮಗೆ ಒಳ್ಳೆಯದಾಗೇ ಆಗುತ್ತೆ. ಯಾಕಂದರೆ ತುಂಬಾ ಪವರ್ಫುಲ್ ಆಗಿರುವಂಥ ಈ ಒಂದು ರಾಮಚರಿತ ಮಾನಸ. ಈ ಮಂತ್ರ ಈ ಥರ ಇದೆ ನೋಡಿ. ಜಿಮಿ ಸರಿತಾ ಸಾಗರ ಮಹುಜಾಯಿ ಜಾದ್ಯಾಪಿ ತಾಹಿ ಕಾಮನ ನಹಿ ತಿಮಿ ಸುಖ ಸಂಪತ್ತಿ ಬಿ ನಹಿ ಬೋಲಾಯೇ ಧರ್ಮಶೀಲ ಪಹಿಂ ಜಾಹಿಂ ಸುಬಾಯೇ.
ಇನ್ನೊಂದು ಸಾರಿ ಈ ಮಂತ್ರವನ್ನು ಹೇಳ್ತೀನಿ ನೋಡಿ. ನೀವು ಒಂದು ಬುಕ್ಕಿನಲ್ಲಿ ಬರೆದಿಟ್ಟುಕೊಂಡು ನಿಮಗೆ ಎಷ್ಟು ಆಗುತ್ತೋ ಅಷ್ಟು ನೀವು ಈ ಮಂತ್ರವನ್ನು ಹೇಳ್ತಾ ಹೋಗಬೇಕಾಗುತ್ತೆ. ಜಿಮಿ ಸರಿತಾ ಸಾಗರ ಮಹುಜಾಯಿ ಜಾದ್ಯಾಪಿ ತಾಹಿ ಕಾಮನ ನಾಹಿಂ ತಿಮಿ ಸುಖ ಸಂಪತ್ತಿ ಬಿ ನಹಿಂ ಬೋಲಾಯೆ ಧರ್ಮಶೀಲ ಪಹಿಂ ಜಾಹಿಂ ಟೈಮ್. ಈ ಒಂದು ಮಂತ್ರವನ್ನು ನೀವು ಪ್ರತಿನಿತ್ಯ ಹೇಳಬೇಕಾಗುತ್ತೆ. ಪ್ರತಿನಿತ್ಯ ಹೇಳೋದ್ರ ಮುಖಾಂತರ ನಿಮಗೆ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಆ ರಾಮನನ್ನು ನಂಬಿ ಜೈ ಶ್ರೀರಾಮ್. ಆನಂತರ ಆ ಶ್ರೀರಾಮನ ಭಕ್ತನಾಗಿರುವಂಥ ಆಂಜನೇಯ ಸ್ವಾಮಿ ಸದಾಕಾಲ ನಿಮ್ಮ ಜೊತೆ ಇದ್ದು ನಿಮ್ಮ ಎಲ್ಲ ಕಷ್ಟಗಳಿಗೂ ಕೂಡ ಆಂಜನೇಯ ಸ್ವಾಮಿ ನಿಮ್ಮ ಎಲ್ಲ ಕಷ್ಟಗಳನ್ನು ನೆರವೇರಿಸ್ತಾರೆ. ಇವತ್ತಿನ ವಿಡಿಯೋದೊಳಗೆ ನಿಮ್ಗೆ ಏನಾದರೂ ಇದರಲ್ಲಿ ಡೌಟ್ ಇದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲರಿಗೂ ನಮಸ್ಕಾರ.